ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ಅಬಕಾರಿ ಇಲಾಖೆ ಅಧಿಕಾರಿಗಳ ದಾಳಿ. ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು, ರಾಯಚೂರು ಉಪವಿಭಾಗರವರ ನಿರ್ದೇಶನದಂತೆ ಇಂದು ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ನಲವತ್ತೈದರ ಸಮಯದಲ್ಲಿ ರಾಯಚೂರು ನಗರದ ರೈಲ್ವೆ ನಿಲ್ದಾಣ ಹತ್ತಿರ ಬಾತ್ಮೀಯ ಮೇರೆಗೆ ರಸ್ತೆಗಾವಲು ಮಾಡುತ್ತಿರುವ ಸಮಯದಲ್ಲಿ ರೈಲ್ವೆ ನಿಲ್ದಾಣದ ಗೂಡ್ಶೆಡ್ ಹತ್ತಿರ ಮಾಹಿತಿ ಮೇರೆಗೆ ಶೋಧನೆ ಮಾಡಿದಾಗ ತಿಮ್ಮಪ್ಪ ತಂದೆ ಪರಸಣ್ಣ ಸಾಕಿನ್ ಅರಿಗಿ ಅರಿಗಿದ್ದಿ ಗ್ರಾಮ ಗದ್ವಾಲ್ ಜಿಲ್ಲೆ ರಾಗಿಮಾನಗಡ್ಡೆ ರಾಯಚೂರು ಎಂಬುವವನು ಒಂದು ಗೊಬ್ಬರ ಚೀಲದ ಮೂಟೆಗಳಲ್ಲಿ ಒಟ್ಟು ಮೂವತ್ತ್ನಾಲ್ಕು ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಮೂವತ್ತ್ನಾಲ್ಕು ಲೀಟರ್ ಸೇಂದಿಯನ್ನು ಮಾರಾಟ ಮಾಡುವ ಉದ್ದೇಶದ ಹೊಂದಿ ಸಾಗಿಸುತ್ತಿರುವುದು ಪತ್ತೆಯಾಗಿರುತ್ತದೆ. ಕಾರಣ ಸ್ಥಳದಲ್ಲೇ ಮೂವತ್ತ್ನಾಲ್ಕು ಲೀಟರ್ ಸೇಂದಿಯನ್ನು ವಶಕ್ಕೆ ಪಡೆದುಕೊಂಡು ಸದರಿ ತಿಮ್ಮಪ್ಪ ಸಾಕಿನ್ ರಾಗಿಮಾನೆಗಡ್ಡೆ ರಾಯಚೂರು ಎಂಬ ಆರೋಪಿತನ ವಿರುದ್ಧ ಅಬಕಾರಿ ಉಪ ನಿರೀಕ್ಷಕರು, ರಾಯಚೂರು ಉಪವಿಭಾಗರವರ ಪ್ರಕರಣ ಸಂಖ್ಯೆ ನಲವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿರುತ್ತಾರೆ. ಹಾಗೂ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಐದು ಗಂಟೆಯ ಸಮಯದಲ್ಲಿ ರಾಯಚೂರು ವಲಯ ಅಬಕಾರಿ ನಿರೀಕ್ಷಕರವರ ಜೊತೆಗೂಡಿ ಸಿಬ್ಬಂದಿ ಹಾಗೂ ಪಂಚರೊಂದಿಗೆ ಅಬಕಾರಿ ಅಪರಾಧಗಳನ್ನು ನಿಯಂತ್ರಣ ಮಾಡುವ ಉದ್ದೇಶದಿಂದ ರಾಯಚೂರು ನಗರದ ರೈಲ್ವೆ ನಿಲ್ದಾಣ ಹತ್ತಿರ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರೈಲು ನಿಲ್ದಾಣದ ಮುಖ್ಯ ದ್ವಾರದ ಮುಂಭಾಗದಲ್ಲಿ ಮಾಹಿತಿ ಮೇರೆಗೆ ಸುಮಿತ್ರಾ ಗಂಡ ಮಂಜುನಾಥ್, ನಜ್ಮೀನ್ ಗಂಡ ಗುಡ್ ಹುಸೇನ್ ಅವರು ತಲೆ ಮೇಲೆ ತರುತ್ತಿದ್ದ ಚೀಲಗಳನ್ನು ಶೋಧನೆ ಮಾಡಿ ನೋಡಿದಾಗ ಪ್ರತಿಯೊಂದು ಚೀಲದಲ್ಲಿ ಒಂದು ಲೀಟರ್ ಸಾಮರ್ಥ್ಯದ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ತಲಾ ಇಪ್ಪತ್ತೈದು ಬಾಟಲ್ಗಳಂತೆ ಒಟ್ಟು ಐವತ್ತು ಬಾಟಲ್ಗಳಲ್ಲಿ ಐವತ್ತು ಲೀಟರ್ ಕಲಬೆರಕೆ ಸೇಂದಿ ಪತ್ತೆಯಾಗಿರುತ್ತದೆ. ಪ್ರಯುಕ್ತ ಸ್ಥಳದಲ್ಲೇ ಐವತ್ತು ಲೀಟರ್ ಸೇಂದಿಯನ್ನು ವಶಕ್ಕೆ ಪಡೆದುಕೊಂಡು ಸದರಿ ಆರೋಪಿಗಳ ವಿರುದ್ಧ ಅಬಕಾರಿ ನಿರೀಕ್ಷಕರು, ಅಬಕಾರಿ ಜಂಟಿ ಆಯುಕ್ತರ ಕಚೇರಿ ಕಲಬುರಗಿರವರ ಪ್ರಕರಣ ಸಂಖ್ಯೆ ಎಪ್ಪತ್ತು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿರುತ್ತಾರೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಇದಾಯ ದೊಡ್ಮನೆ ಸಿರವಾರ. ಧನ್ಯವಾದಗಳು.